ಇನ್ಮ್ಯಾಗಾರು ಅರ್ಥ ಆಯ್ತನೋ? ಗಂಡ ಅನ್ಸ್ಕೊಂಡ್ರೆ ದಂಡ ಪಿಂಡ. ಇನ್ಮ್ಯಾಗ ನನ್ನ ಸಿಂತಕ್ ಬರಕ್ ಕೂಡ್ದು. ಏನ್ ಹೇಳು? ನಾನ್ ನಿನ್ ಸಿಂತಕ್ ಬರಲ್ಲ, ನೀನ್ ನನ್ ಸಿಂತಕ್ ಬರಕ್ ಕೂಡ್ದು. ಹಗ್ಲೆಲ್ಲ ಜುಟ್ಟು ಹಿಡ್ಕೊಂಡು ಹೊಡಿಯೋದು, ಮಾಡೋದು, ಮಟ್ಟೋದು ಮಾಡಿ ಅಂದ್ರ ಮಾತ್ರ ಕೈ ಕೈ ಮುರಿದು ಬಿಡ್ತೀನಿ, ತಿಳ್ಕ. ಗೋವಿಂದ ಅಲ್ಲ, ನಿನ್ನ ಗೋವಿಂದ ಮಾಡ್ಬಿಡ್ತೀನಿ.
ಏ, ನಾನು ನಿನ್ ಸಿಂತ ಬರಕಿಲ್ಲ, ಇನ್ನೊಂಕಿತ ಬರಕಿಲ್ಲ. ನಾನು ತಪ್ಪಾಯ್ತು, ಬಿಟ್ಬಿಡು. ಹ್ಞೂ, ಇನ್ನೊಂಕಿತ ಬಂದಿನಿ ಅಂದ್ರೆ ನಿನ್ ಕಾಲ್ ಮೇಲೆ ತಗೊಂಡ್ಬಿಡ್ದು ಬಿಡು. ನಾನಂತ ನಿನ್ ಚಿಂತೆ ಬರಕಿಲ್ಲ, ಬರಕಿಲ್ಲ, ಬರಕಿಲ್ಲ. ಯಪ್ಪೋ, ಕುಡ್ದಿದ್ ನಿಶ ಎಲ್ಲ ಹೇಳ್ದೋಯ್ತಪ್ಪೋ.
ಈಗಲೇ ಹೇಳ್ತಾವನಿ ಕೇಳ್ಕ, ಊರ್ ಮಂದಿ ಮುಂದೆ ಇವಾಗ ನಾನು ಈಚೆ ಕಡೆ ಅನೌನ್ಸ್ ಮಾಡಕ್ ಹೋಯ್ತಾವನಿ. ಇವನ್ ಯಾವುದೇ ಹೆಣ್ಮಕ್ಳ ಜೊತೆಗೆ ಮಾತಾಡೋನಂದ್ರು ನನ್ನ ಹತ್ರ ಬಂದು ಹೇಳ್ತಾರೆ. ಏನಾರು ನನ್ನ ಹತ್ರ ಬಂದು ಹೇಳ್ತಾರೆ. ನಿಮ್ಮ ಅವ್ವ ಕಲಿಸ್ತಾರ ಬುದ್ಧಿ, ನಾನು ಕಲಿಸ್ತೀನಿ ಇನ್ಮ್ಯಾಗ. ನಾನು ನೋಡ್ತಾನ ಇದೀನಿ, ಬಟ್ ಅಂತದ್ ಹಾಕೋಂಗಿಲ್ಲ, ಇಂಥದ್ ಹಾಕೋಂಗಿಲ್ಲ. ಬಂದಾಗ, ಮದುವೆ ಆದಾಗ ಬಂದಾಗ, ಏ ನಿನ್ನ ಸೊಸೆ ಕವ ಅನ್ಬಿಟ್ಟು ಒಳಗೆ ಕರ್ಕೊಂಡು ಹಾ ನಾಟಕ ಮಾಡ್ತೀನಿ. ಅತ್ತೆ ಅನ್ಸ್ಕೊಂಡಿರ ಕತ್ತೆ ಸರ್ಕಲ್ರೆ ದಂಡ್ ಪಿಂಡ್ಕೊಳ. ಹಾ, ನೋಡಕ ತಿನ್ನಕ ಗಡವ ತಿನ್ನಕ ತಿಂತವ, ಒಂದ್ ಕೆಲಸ ಬರಕಿಲ್ಲ. ನಿಮ್ಮವ್ವ ಇದೇ ಕಲ್ಸ್ಕೊಟ್ರು ನಿಂಗೆ. ಹೋದ್ ಮನೆ ಅಕ್ಕ ಮದುವೆ ಆಯ್ತೀನಿ ಅಂತ ಕುಂತಿದ್ದಿ. ಒಂದ್ ಮನೆ ಅಕ್ಕ ವಲ್ಸುಂಟಿ ವಲ್ಸುಂಟಿ ಹಿಡಿತಾರ ಮಗಳ ನಿನ್ಗ. ಓ, ಬಾರಿ ಕಲ್ತಿ ಸರ್ಕದಾಗ. ಹೇಳೇ ಚಸ್ಮಾ, ಇವಾಗ ಹೇಳ್ತಿದ್ದಲ್ಲ, ನಮ್ಮಣ್ಣ ನಮ್ಮಣ್ಣ ಬರ್ತಾನೆ ಅಂತ ಹೇಳಿದಲ್ಲ, ಹೇಳ ಈಗ. ಹೇಳ ಮೀ ಚಸ್ಮಾ, ನಿನ್ನ ಮೂರ್ ಕಣ್ಣು ನಾಲ್ಕು ಕಣ್ಣು ಅನ್ನೋದು ಸುಮ್ಮನಿಕೆ ಏನ? ನಾಲ್ಕು ಕಣ್ಣು ಇಟ್ಕೊಂಡು ನಾಲ್ಕು ಕಣ್ಣು ಇಟ್ಕೊಂಡು ನಾಟಕ ಮಾಡ್ತಲ್ಲ ಚಸ್ಮಾ. ಚಸ್ಮಾ ಕಿತ್ತಿ ಕೈ ಕೊಟ್ಬಿಡ್ತೀನಿ, ತಿಳ್ಕೊಂಬಿಡೋದ್ನ. ಕಣ್ಗುಡ ಕಿತ್ತಿ ಗೋಲೆ ಆಡ್ಬಿಡ್ತೀನಿ ಚಸ್ಮಾ ಕೈಯಾಗ ಕೊಟ್ಟು. ಇನ್ನೊಂಕಿತ ಮಾತಾಡ್ ಕೂಡ್ದು. ಏನಾಳು? ಇನ್ನೊಂಕಿತ ನನ್ನ ಬಗ್ಗೆ ಮಾತಾಡ್ ಕೂಡ್ದು.
ಅಲ್ಲ ಕಣೇ, ಇವತ್ತೇನೇ ಆಗೈತೆ ಗಿರ್ಜಿಗ? ನಾವು ತಿಳ್ಕೊಂಡಿದ್ದೆ ತಪ್ಪೇನ ಇವಳು ಮೃದು ಅಂತೇಳಿ? ಯವ್ವ, ನಮ್ಮನ್ನು ಮೃದು ಮಾಡ್ಬಿಟ್ಲಲ್ಲವ, ಮುದ್ದೆ ಮುದ್ದೆ ಮಾಡ್ಬಿಟ್ಲು. ಅವಳು ಮೃದು ಅನ್ಕೊಂಡು ನಮ್ಮ ಯವ್ವ ಹೆಂಗ್ ಹೊಡದ್ಲವ್ವ ಎಲ್ಲಾರ್ಗೂ. ಯವ್ವ ತಂಗ್ಯವ್ವ, ನಂಗಂತೂ ಒಂದು ಅರ್ಥ ಆಯ್ತಿಲ್ಲ. ಊರ್ ಜನಕ್ಕೆಲ್ಲ ಹೇಳ್ತೀನಿ ಅನ್ಕೊ ಹೋಯ್ತಾವಳೆ. ನಮ್ಮ ಅಣ್ಣನ ಕತ್ತ ಗೋವಿಂದ ಗೋವಿಂದ, ವೆಂಕಟರಮಣ ಗೋವಿಂದ ಗೋವಿಂದ.
ಯವ್ವ, ನನ್ನ ನೆಂಟರು ನನ್ನ ಹೊಡೆದ್ಬಿಟ್ಲು ಕವ್ವ, ನನ್ನ ನೆಂಟರು ನನ್ನ ಹೊಡೆದ್ಬಿಟ್ಲು. ಕುಡ್ದಿದ್ ನಿಸ ಎಲ್ಲ ಇಳ್ದೋಯ್ತ ಬೇ, ಇಳ್ದೋಯ್ತು. ಯವ್ವ, ನಾನು ಹೊಡಿಬೇಕಾರೆ ಮೂಗ್ಲಂಗಿದ್ಲಪ್ಪ. ಯಾರು ಹೇಳ್ಕೊಟ್ರು ಏನೋ ಕಾಣಿ, ಹಿಂಗ್ ಬದ್ಲೈತಾಳೆ ಅಂತ ಅನ್ಕೊಂಡಿದ್ದಿಲ್ಲ ಬೇ, ಅನ್ಕೊಂಡಿದ್ದಿಲ್ಲ. ನನ್ನ ನೆಂಟರು ಬದ್ಲಾಬಿಟ್ಲ ಬೇ, ಬದ್ಲಾಬಿಟ್ಲು.
ಲೋ ಪಾಪ, ನಾನು ಎಲ್ಲ ನೋಡ್ತಿರೋದು ನಿನ್ನ ನೆಂಟ್ರು ಈಟ್ ಮಟ್ಟಕ್ಕೆ ಗಟ್ಟು ಮುಟ್ಕಿತ್ತಿಯಲ್ಲ. ಯವ್ವ, ನಾನು ಏನೋ ಅನ್ಕೊಂಬಿಟ್ಟಿದ್ದೆ ಕಳ ಇವಳ. ಇನ್ನು ನನ್ನ ಕೈಲಿ ಎದುರ್ಸಕ್ಕಾಗೋಕಿಲ್ಲ ಕಪ್ಪ ಇವಳ. ಯವ್ವ, ನನಗ ಬಡದ್ಲು ಕಲೆ, ನನಗೂ ಹೊಡೆದ್ಲು ಕಲ, ನನಗೂ ಹೊಡೆದ್ಲು. ನೀನು ಹೇಳ್ತಿದ್ದಿ, ನನ್ನ ಕಳಕ್ ಆಯ್ತಿಲ್ಲ, ಕಳ ತೋರ್ಸ್ಕೊಳಕ್ ಆಯ್ತಿಲ್ಲ ನನ್ನ ಕೈಯಾಗ. ನನಗೂ ಹೊಡೆದ್ಲು ಕಲ.
ಅಲ್ಲ ಕಣ ಬೇ, ನಾವು ನಾಲ್ಕು ನಾಲ್ಕು ಮಂದಿ ಇಟ್ಕೊಂಡು ಹೊಡಿಯೋಕಲ್ಲಿಲ್ವಲ್ಲ ಬೇ. ಅವಳ ತೆಳ್ಳಗದಳ ಅನ್ಕೋಬೋದು, ತೆಳಗಿದ್ರೆ ಏನ್ ಗಟ್ಮುಟ್ಟಾಗದಳ ಬೇ. ಯವ್ವ, ಹೊಡೆದ್ಲಲ್ಲ ಬೇ, ಹೊಡೆದ್ಲು. ನನ್ನ ಮಾನ ಮರ್ಯಾದೆಲ್ಲ ತೆಗಿಯಕ್ ಹೊರಕ್ ಹೋಗಳ. ಏನಂತಾಳೋ, ಏನ್ ಬಿಡ್ತಾಳೋ.
ಊರ್ ಮಂದಿ ಯಾರ್ಯಾರು ಇದ್ದೀರಿ, ನಮ್ಮ ಮಟ್ಟಿ ಬಾಗಿಲು ತಕ ಬರ್ಬೇಕು, ಬರ್ಬೇಕು, ಎಲ್ಲಾರು ಬರ್ಬೇಕು. ಏನಾರು ಒಂಚೂರು ಸೌಂಡ್ ಆಗೋಂಗಿಲ್ಲ. ಇಲ್ಲ ಅಕ್ಕಪಕ್ಕ ನಿಂತ ಕೇಳಿಸ್ಕೊತಿರ್ತೀರಿ. ಬರ್ಲಿ, ಬರ್ರಿ, ಬರ್ರಿ, ಊರ್ ಹೆಂಗಸ್ರು ಗಂಡಸ್ರೆಲ್ಲ ಬರ್ರಿ.
ಅಲ್ಲ ಕಣಲ್ಲ ಪಾಪ, ನೀನು ಏನ್ರು ಯಾಕಲ್ಲ ಊರ್ ಮಂದಿನೆಲ್ಲ ಬರಳ್ತಾವಳ? ಅಯ್ಯೋ ಮಾರಾಯ, ಏನ್ಲಲ್ಲ ಕಾದಿರೋದು? ನಮ್ಮ ಅಂಟಿಯಿಂದ ಒಂದ್ ಹೆಣ್ಮಕ್ಳು ಹೊರಗೆ ಬಂದಿದ್ದಿಲ್ಲ. ಹ್ಞೂ, ಒಳಗ ಇತ್ಕೊಂಡ್ ಸಾಕಿವ್ನಿ. ಇವತ್ತು ನೋಡಪ್ಪ ಹೆಂಗ್ ಬಂದವಳ ಸೊಸೆರಾಣಿ.
ಓ, ಈ ಹೆಣ್ಮಗು ಚಲುವ ಸೊಸೆ ಕಣ್ರೆ. ಇದೇ ಮೊದಲನೇ ಕಿತ್ಕೊಂಡು ಬಂದು ನೋಡಿದ್ದು ನಿನ್ನ. ಹ್ಞೂ, ಈ ಏಟ್ಯಾಕ್ ಬಂದ್ಮ್ಯಾಗ ನೀನೇ ತಾನೇ ಈಕಿ ಸೊಸೆ, ಚಲುವಮ್ಮನ್ ಸೊಸೆ. ಹ್ಞೂ, ಅವ್ರ ಮಕ್ಕಳು ಒಂದಿನಕ್ಕೂ ಹೊರಗೆ ಕಳ್ಸಲ್ಲು, ನೀನು ಬಂದಿರ್ಲಿಲ್ಲವ. ಇದೇ ಮೊದಲನೇ ಕಿತ್ತಕವ ಈ ಊರಾಗ ನೋಡ್ತಿರ್ ನಿನ್ನ. ಹೌದು, ಆ ದರಿದ್ರ ಅತ್ತೆ ಸೊಸೆ ನಾನೇ. ಇನ್ಮ್ಯಾಗ ನಮ್ಮ ಅತ್ತೆ ಅಲ್ಲಿ, ನನ್ನ ಗಂಡ ಅಲ್ಲಿ ಯಾರು ತೊಂದಗಿದ್ರೆ ಬಿಟ್ಟವನ ಅಂತಂದ್ರ ಮಟ್ಟಿ ತಕೊಳ್ಕ ಬರ್ರಿ ಹೇಳ್ತೀನಿ. ಹ್ಞೂ, ನನ್ನ ಕೈಯಾಗ ಕಾಲ್ ಮರಿಯಾಗ ಬಡಿಯೋದ ಅವ್ನಿಗೆ ಕಸ ಮುಂಡಿ ತಕೊಂಡ ಇಳಿಯಾಕದು. ಇನ್ನೊಂಕಿತ ಯಾವ ಹೆಣ್ಮಕ್ಳು ಕೆಟ್ಟ ದೃಷ್ಟಿಲಿ ನೋಡಬಾರ್ದು, ಅವನು ಮಾತಾಡ್ಕೂಡ್ದು. ಹ್ಞೂ, ಎಲ್ಲ ಹೆಣ್ಮಕ್ಳು ಬರ್ರಿ ಬರ್ರಿ ಅಂತಾರಲ್ಲ, ಇದಕ್ಕೆ ಮಗ್ಳಕ್ ಬರ್ರಿ ಮಗ್ಳಕ್ ಬರ್ರಿ ಅಂತಾರಂತಲ್ಲ, ನನ್ನ ಮಗ ಯಾರು ಕೂಗ್ತಾನ ಅವರೆಲ್ಲ ಅಟ್ಟಿ ತಗೊಂಡ್ ಹೇಳ್ರಿ, ನನ್ನ ಮಗಂಗ ಐತಿ.
ಯವ್ವ, ನೀ ಸೊಸೆ ನೋಡಪ್ಪ, ನನ್ನ ಮಾಚ್ಕಮನ ಮರದಿಲ್ಲ ತೆಗಿಕತ್ತಾಳ, ಮಾನ ಮರದಿಲ್ಲ ತೆಗಿಕತ್ತಾಳಲ್ಲ ಬೇ ರೋಡಾಗ ನಿಂತು. ಯವ್ವ, ಒಂದಿನಕ್ಕೂ ನಮ್ಮ ಮಟ್ಟಿ ಹೆಂಗಸ್ರು ಹೊರಗೆ ಬಂದಿದ್ದಿಲ್ಲ, ಈ ಲೌಡಿ ಮುಂಡೆ ಬಂದ್ಬಿಟ್ಲಲ್ಲ ಬೇ. ಎಂತ ಹೆಣ್ಣು ಅಂತ ಕರ್ಕೊಬಂದ ಬೇ ನಾನು. ಯವ್ವ, ನಾನು ಹೊಡ್ದಂಗೆ ಹೊಡ್ಸ್ಕೊಂಡಿರ್ತಾಳ ಅನ್ಕಂದು ಈಕಿ ಲಂಗ ಹಾಕಬೇಕಾದ್ರೆ ಗೊತ್ತಾಯ್ತು, ಇವಾಗ ಹೊಡ್ಸ್ಕೊಳಕಿಲ್ಲ ನನ್ಗ ಹೊಡಿತಾಳ ಅಂತೇಳಿ. ಆದ್ರೆ ಏನು ಮಾಡುದು, ಪ್ರೀತಿ ಮಾಡಿದೆ ಅಂತ ಕರ್ಕೊಬಂದಲ್ಲ ಬೇ.
ಲೋ, ಈಕಿ ನನ್ನ ಸೊಸಿಯ ಎಮ್ಮಾರಿ ಎಮ್ಮಾರಿ ನಮ್ಮ ಅತ್ತೆ ಮತ್ತೆ ಬಂದಿರಂಗಳಕಮಿಲ್ಲ, ನಮ್ಮ ಅತ್ತೆ ಹಿಂಗೆ ಆಡ್ತಿದ್ಲು. ಹ್ಞೂ, ನನ್ಗೆ ಅದಾಗಬೇಕು ಇದಾಗಬೇಕು, ಜನಗಳಿಗೆ ಸಹಾಯ ಮಾಡಬೇಕು, ಹಂಗ ಹಿಂಗ ಅಂತೇಳಿ ನಾನೆಲ್ಲ ಕಿತ್ತಿ ಕಿತ್ತಿ ಮಡಿಕೊಂಡು ನಾನು ಬೇರ್ಗಿತ್ತಿ. ಆದ್ರ ಈಕಿ ಬೂರ್ಕ ಚೆಲ್ಲಕ್ಕೆ ಬಂದವಳಲ್ಲಪ್ಪ. ಏನಪ್ಪ ಇದು ಗತಿ? ಅಯ್ಯೋ ತಾಯಿ, ಒಳ್ಳೇದಾಯ್ತು ಬಿಡೆ. ಹ್ಞೂ, ನಮ್ಮ ಹೆಣ್ಮಕ್ಳನ್ನೆಲ್ಲ ರಕ್ಷಣೆ ಇಲ್ವಲ್ಲಪ್ಪ ಅಂತಿದ್ದೀನಿ. ನಿನ್ನ ಗಂಡ ಕುಡ್ದು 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 ನಮ್ಮ ಮಟ್ಟಿ ಬಾಗ್ಲಕ್ಕೆ ಬಂದು ಬಿತ್ಕೊಂಡು ಇವಾಗ ನಮ್ಗೊಂಥರ ಖುಷಿ ಆಯ್ತು ನೋಡು. ಹ್ಞೂ, ಬರ್ಲಿ ಇನ್ನೊಂದು ಅಟ್ಟಿ ತಕ ಅಟ್ಟಿ ಬಾಗ್ಲು ತಕ. ನಮ್ಮ ಮನೆ ಹೆಣ್ಮಕ್ಳನ್ನ ಹೊರಗೆ ಬಿಡೋಕೆ ಭಯ ಆಯ್ತಿತ್ತು ನಿನ್ನ ಗಂಡಿಂದಾಗಿ, ಇನ್ನು ಮ್ಯಾಗ ಐತಿ ಬಿಡು.
ಒಳ್ಳೇದಲ್ಲ ಕಾಕ. ಹ್ಞೂ, ಮನೆ ತಕ ಅಂತ ನಾಯಿಗಳು ನರಿಗಳು ಬಂದಾಗ ಕಾಲ್ಮರಿ ಕಾಲ್ಮರಿ ತಕೊಂಡ್ ಬಿಡಿದ್ರ ಅಟ್ಟಿ ಬಾಗ್ಲು ತಕ ಬರೋಕಿಲ್ಲ ಕಾಕ. ನಾವು ಬಿಡ್ಕೊಂಡಿದ್ದೀಯ ನಾಯಿಗಳು ಅಟ್ಟಿ ತಕ ಬರೋದು. ಹ್ಞೂ, ಸರ್ ಸರಿಯಾಗಿ ಎರಿಕ್ಬೇಕು, ಸುಮ್ಮನೆ ಅಂತ ಬಿಡಕ್ ಹೋಗ್ಬಾರ್ದು ಅಂತ ನಾಯಿಗಳನ್ನ ಬಡ್ದಾಗ್ಲಿ ಇನ್ನೊಂದ್ಕಿತ ಮಟ್ಟಿ ಬಾಗ್ಲು ಬರ್ದೇ ಹೋಯ್ತವ. ಹಾಂ, ನಾನು ಕೊಟ್ಟು ಬಂದಿನಿ ನೋಡು ನಮ್ಮ ಅತ್ತೆಗ ನನ್ನ ನಾದಿಗೆ ಎಲ್ಲರೂ ಇವತ್ತು ನನ್ನ ಗಂಡಂಗೂ ಸುಧಾ ಕೊಟ್ಟು ಬಂದೀನಿ.
ಯವ್ವ ತಾಯಿ, ನಾನಿವಾಗ ಆಡಂಬ್ರಿದ್ದ ಓಡಾಡ್ತೀನಿ ಹ್ಞೂ, ನೀ ಬಂದಿಯಲ್ಲ, ಇನ್ಮ್ಯಾಗ ಇಷ್ಟ ಹೇಳ್ದಲ್ಲ, ನಂಗೆ ಅದ ಸಮಾಧಾನ. ನಿನ್ನ ಗಂಡ ಹ್ಞೂ ಊರಾಗೆಲ್ಲ ಒಂಥರ ಆಡ್ಕೊಂಬರೋನು ಕಣವ. ನನಗಂತೂ ಅದೇ ಭಯ ಆಗ್ಬಿಡೋದು. ಹ್ಞೂ, ನಾವೆಲ್ಲರೂ ಹೋಗಂಗಿಲ್ಲ. ಚೆಲುವೆ ಚೆಲುವೆ ಚೆಲುವಿನ ಹೂವೇ ಹೂ ಅಂತ ಚೆಲುವೆಗೊಂದು ಚೆಲುವಮ್ಮ ಅಂತ ಕಾಡಳ್ಕ ಬರೋನು. ನನಗೆ ಇವಾಗ ಸಮಾಧಾನ ಆಯ್ತು ಕಂತಾಯಿ.
ಏ, ಇಂಥ ಕೆಟ್ಟ ನನ್ನ ಮಕ್ಳು ಇರ್ತಾರ? ಹ್ಞೂ, ಇದ್ರ ನಾವೇನು ಮಾಡೋಕ್ಕಾಗಿಲ್ಲ. ಅವಾಗ ಏನು ಮಾಡ್ಬೇಕು ಹೇಳ್ರಿ? ಮನೆಯಾಗ ಒಬ್ಬೊಬ್ರು ಹಿಡ್ಕಿಡ್ಕ ಬಡಿಬೇಕು. ಹ್ಞೂ, ಸತ್ರ ಸೈತಾನ ಇಂಥ ಕೆಟ್ಟವರಿಂದ ಏನ್ ಬೇಕಾದ್ದು ಸತ್ರ ಸೈತಾನ ಅನ್ಬಿಟ್ಟು ಬಡಿತಾ ಇರ್ಬೇಕು, ಅವಾಗಲೇ ಉದ್ಧಾರ ಆಗೋದು. ನನ್ನ ಆದಿರು ಒಂದಿನಕ್ಕೂ ಒಂದು ಕೆಲಸ ಮಾಡ್ತಿದ್ದಿಲ್ಲ ಕಣ. ನಾನು ನೋಡ್ತಾನ ಇದೀನಿ, ಒಂದ್ 2-3 ತಿಂಗಳು ಆಯ್ತು ಮದುವೆ ಆಗಿ. ಬಿಡು, ಒಂದು ಮಾತಾಡಬಾರ್ದು ಆಡಬಾರ್ದು ಅಂತ ನಾ ಸುಮ್ಮನಿದ್ರ ನಮ್ಮ ಅತ್ತೆ ನನಗೆ ಬಂದು ಹೊಡಿದು, ನನ್ನ ಗಂಡ ಕುಡ್ದು ಬಿಟ್ಟು ಜುಟ್ಟು ಎಳೆಯುದು ಹೊಡಿದು. ಯವ್ವ, ನನಗಂತೂ ಕಪ್ಪ ಪಲ್ಕ ಹಿಡ್ಕೊಂಡು ಬಡಿಯೋರು. ನಾನು ಏಟಂತ ನೋಡ್ನೆ, ನನಗೂ ಹೊಡ್ಸ್ಕೊ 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 ಸಾಕಾಗೋಯ್ತು. ಇವತ್ತೆಲ್ಲರಿಗೂ ಬಿಟ್ಟು ಬಂದಿನಿ ಒಂದೊಂದು ಏಟು.
ಯವ್ವ, ಏನ ಬೇಕಿ ಹಿಂಗೆ ಹೇಳ್ಕೊಂಬತ್ತಾವಳ ರೋಡ್ ಮಂದಿಗೆಲ್ಲ. ಹಾಂ, ನಾವು ಒಂದಿನಕ್ಕೂ ಹೊರಗೆ ಬಂದಿದ್ರಿಲ್ಲ, ಹೊರಗೆ ಬಂದು ನಿಂತ್ಕೊಳ್ಳೋ ಥರ ಮಾಡ್ಬಿಟ್ಲಲ್ಲ ಇವಳು. ಹ್ಞೂ, ಹೆಂಗದಳ ನೋಡ ನೀ ಸೊಸೆಯ. ಯವ್ವ, ನಮ್ಮನ್ನು ಮಾರ್ಬಿಡ್ತಾಳ ಬೇಕಿ. ನನ್ನ ಮಗ ದೊಡ್ಡ ಮಗ ಇಲ್ವಲ್ಲ, ಆಡ್ಕ ಬತ್ತಾಳ, ಆಡ್ಲಿ ಆಡ್ಲಿ. ನನ್ನ ದೊಡ್ಡ ಮಗ ಮನೆಯಾಕ ಬರ್ಬೇಕು, ಮಾಡ್ತಾನೆ ಇವ್ರಿಗೆಲ್ಲ ಒಂಚೂರು. ಹ್ಞೂ, ಅಲ್ಲಿ ನಿಂತವಳೆ ನೋಡು ಗುಂಡಿ, ಅವಳು ಸುಬ್ಬಿ, ಅವಳು ಕಲ್ಲಿ, ಅವಳು ನಾಗಿ ಎಲ್ಲ ನಿಂತವ್ರು ನೋಡ.
ಯವ್ವ ಯವ್ವ ಯವ್ವ, ನಮ್ಮ ಗಿರ್ಜಿನ ಇದೇ ಮೊದಲನೇ ಕಿತಕನ ಹಿಂಗೆ ನೋಡಿದ್ದು. ಯವ್ವ, ನಾನು ಹಿಂಗೆ ಎಮ್ಮಾರಿ ಐತಲ್ಲ ಅಂತ ನಾನು ಅನ್ಕೊಂಡಿದ್ದಿಲ್ಲ ಬೇ. ಹೊಡ್ದಂಗೆ ಹೊಡ್ಸ್ಕತ್ತಲ್ಲ ಅಂದ್ಬಿಟ್ಟು ಲವ್ ಮಾಡ್ಬಿಟ್ಟೆ ಬಡವ್ರ ಮನೆ ಹೆಣ್ಮಕ್ಳು ಅಂತೇಳಿ. ಇವಾಗ ಗೊತ್ತೈತೈತಿ, ಹಾಂ, ಇವ್ರ ಮನೆಯವರೆಲ್ಲ ಸುಮ್ಕಿಲ್ಲ ಬೆಂಗಳೂರಾಗ ಅಂತೇಳಿ. ನೀನ್ ಹೆಣ್ಣಲ್ಲ ಕಡಮ್ಮು, ಎಮ್ಮಾರಿ ಎಮ್ಮಾರಿ, ನನ್ನ ಕರ್ಕ ಬಂದಿಲ್ಲಿ ಕಟ್ಟಾಕ್ ಕುಂತಿಯಲ್ಲ, ನಮ್ಮ ಅಟ್ಟಿಯಾಗ ಹೋಗ್ದಂಗೆ 3 ದಿನ ಆಯ್ತು. ಯವ್ವೋ, ನನ್ನ ಏನೋ ಅನ್ಕೊಬಿಟ್ಟಿದ್ಯಾ ಯಮ್ಮೋ ನೀನು?
3 ದಿನ ಅಲ್ಲ ಕಣಜ್ಜ, 50 ದಿನ ಅಲ್ಲಿ. ಹ್ಞೂ, ನನಗೆ ರೊಕ್ಕ ಕೊಡಕ್ಕಿಲ್ಲ ಅಂದ್ಬಿಟ್ಟು ಓಡೈತಿ. ಕಳ್ಳಂಗ ಕಳ್ಳಂಗ. ಹ್ಞೂ, ಕೊಡೋದೇ ಇಲ್ಲ, ಏನ್ ಮಾಡ್ಕಂತಿ ಅಂತ ಕೇಳ್ತಿ. ಅದಕ್ಕೆ ಈ ಹುಡುಗಿಗೆ ಹೆಚ್ಚು ಕಮ್ಮಿ ಆಗೈತೆ ಅಂದ್ಬಿಟ್ಟು ಪೊಲೀಸ್ ಬರ್ತಾರಮ್ಮ, ಮಾತಾಡ್ಸಿ ಕರ್ಸಿದ್ದು ನಿನ್ನ. ಸುಮ್ ಸುಮ್ಮನೆ ಕರ್ಸ್ತಾರೇನ? ಹಾ, ನಾಟಕ ಮಾಡ್ತೀನಿ ನಾಟಕವ ನನ್ನ ಎದುರುಗ.
ಇದ್ಯಾಕ ಮಗ ಈ ವಯ್ಯನ ಕೂರ್ಸ್ಕೊಂಡಿಲ್ಲಿ 3-4 ದಿನನೇ ಆಯ್ತು. ಹಿಂಗ ಮಲ್ಕ ಇದ್ರ ಇದು ಮಾಡಿಸ್ಕೊಂಡಿದ್ಯಲ್ಲ, ಕಟ್ಟಾಕಿದ್ಯಲ್ಲ, ಅವ್ರ ಅಟ್ಟಿಯರ್ ಬಂದ್ರೆ ಬಿಟ್ಟಾರ, ಬಿಟ್ಟು ಕಳ್ಸೋತಾಗ.
ನಿಂಗೆ ಗೊತ್ತಾಗಿಲ್ಲ ಸುಮ್ಕಿರವ. 3 ದಿನ ಅಲ್ಲ, 30 ದಿನ ಆದ್ರೂ ಈ ವಯ್ಯ ಇಲ್ಲೇ ಇರ್ಬೇಕು. ನನಗೆ ಏಟ್ ಅಂತಾರೆ ಗೊತ್ತೇನ? ಡುಮ್ಮಿ, ಸಿಂಟೆಕ್ಕು, ಧಾರವಾಡ ಎಮ್ಮೆ, ಹಂಗ ಹಿಂಗ ಅಂತಾರ. ಅವನಿಗೂ ಗೊತ್ತಾಗಬೇಕು, ಇಳಿಬೇಕು.
ಮೈಲಿರೋದೆಲ್ಲ ಕೊಬ್ಬೆಲ್ಲ ಬೋಡಿ ಮಗ. ಹ್ಞೂ, ನನಗೆ ಹಾಸ್ಪಿಟಲ್ ತೋರ್ಸಕ್ಕಿಲ್ಲ ಅಂತಾರ, ದುಡ್ಡು ಬಿಚ್ಚಕ್ಕಿಲ್ಲ ಅಂತಾರ. ಅದಕ್ಕೆ ಅವ್ನು ಇರೋ ರೊಕ್ಕೆಲ್ಲ ಎತ್ಕೊಂಡು ಹಾಸ್ಪಿಟಲ್ ತೋರ್ಸ್ಕೊಂಡಿನಿ. ಹಾ, ಇದೇನಿದ್ರು ನನ್ನ ಮಗ ನನ್ಗೆ 7 ದಿನ 7 ದಿನ ನಮ್ಮ ಮನೆಯಾಗಿದ್ದೆ, ಅಷ್ಟು ದಿನ ರೊಕ್ಕ ಕೊಡ್ಬೇಕು.
ಇನ್ನೊಂದ್ಕಿತ ಹಿಂಗೆ ಆಗಿಕ್ಕಿಲ್ಲ, ಬಿಟ್ಟು ಬಿಡವ ಬಿಟ್ಟು ಬಿಡವ, ನಾನು ಬಿಟ್ಟು ಬಿಡವ. ಯವ್ವ, ಇದೇನಪ್ಪ ಇದು, ಎಲ್ಲೆಲ್ಲಿಂದಲೋ ತಗ್ಲಕ್ಕಂತಲ್ಲಪ್ಪ ಇದು ನನಗೆ. ಬೇಡಮ್ಮೋ ಬೇಡ, ನಿನ್ನ ಸವಾಸ ನನಗೆ ಬೇಡ, ಬಿಟ್ಟು ಬಿಡು ಬಿಟ್ಟು ಬಿಡು.
ಏನಪ್ಪ ಸುಮ್ಮನೆ ಕೊಟ್ಟು ಬಿಡ್ಬೇಕು ತಾನೇ. ಹಾಂ, ನಾವು ಬೆಂಗ್ಳೂರು ಬಿದ್ಯಾಕ ನಾನು ನನ್ನ ಮಗಳು ದುಡ್ದು ರೊಕ್ಕ ಸಂಪಾದನೆ ಮಾಡ್ಕೊಂಡಿದ್ದಕ್ಕಪ್ಪ. ನನ್ನ ಮಗಳು ಇನ್ನೊಬ್ಳಕ್ಕೆ ಎದಾಳ ಓಡೋಗ್ಬಿಟ್ಲು ಲೋಪರ್ ಮುಂಡೆ. ಹ್ಞೂ, ಅವಾಗಿಂದ ನನ್ಗೆ ಆಕೆ ಕಂಡ್ರೆ ಆಗೋಲ್ತು. ಹಾಂ, ಓದೋಳು ಓದ್ಲು ಬಿಡು ತಗ ಅಂದ್ಬಿಡ್ತಾ ಇದ್ರದೋಳು.
ಯವ್ವ, ನಿಮ್ಮನೆ ಸುದ್ದಿ ಏನಾರು ಮಾಡ್ಕವ. ನೀ ಬೆಂಗ್ಳೂರಕ್ಕಾರು ಕರ್ಕೋಗಿ ದುಡ್ಸು, ಮ್ಯಾಂಗ್ಳೂರಕ್ಕಾರು ಕರ್ಕೋಗಿ ದುಡ್ಸು, ಇಲ್ಲಾಂದ್ರೆ ಮಂಡ್ಯಕ್ಕಾರು ಕರ್ಕೋಗಿ ದುಡ್ಸು. ನಮ್ಗೆ ಯಾಕವ ಬೇಕು? ನಮ್ಮೂರಕ್ಕ ನಾವು ದುಡ್ಕೊಂಡ್ ತಿನ್ನೋರು ಕವ. ನೀ ಪಿ ಕೇಳಿಯಿಂದ ಬಂದ್ಬಿಟ್ಟು ನಮ್ಮೂರು ಗಾದಿಗ್ನೂರು ಹುಡ್ಗುನ್ನ ಹಿಂಗೆ ಕಟ್ಟಾಕ್ಬಿಟ್ರೆ ಹೆಂಗವ ನೀನು?
ನೋಡವ ನೋಡು, ಒಂಚೂರಾರು ದುರಂಕಾರ ಕಮ್ಮಿ ಆಗಿದ್ದೆ ಇವ. ಹಿಂಗ ಇನ್ನ ದುರಂಕಾರದಲ್ಲಿ ಮಾತಾಡ್ತಾನೆ ಅಂದ್ರೆ ಇವಂಗೆ ಏಟೈತಿ? ಇವನ್ನ ಬಿಡು ಅಂತ ಹೇಳ್ತೀಯಲ್ಲ ನೀನು, ಬುಡಕಿಲ್ಲ ಕಣವ. ಈ ಟನ್ ಮ್ಯಾಗ ಇವಯ್ಯ ಬುಡಕಿಲ್ಲ ಬುಡಕಿಲ್ಲ ಬುಡಕಿಲ್ಲ. ಈ ನನ್ನ ಮಗಂಗೆ ಐತಿ ಇರು. ಹ್ಞೂ, ರೊಕ್ಕ ಕೊಡು ಅಂದ್ರೆ ಓಡೈತನ ಅವ್ನ ಗೌಡನೇ ಇನ್ನೊಬ್ಬ ಅದಾನಲ್ಲ ನಮ್ಮೂರ್ ಗೌಡ, ಅವನೇ ನೋಡ್ಕಂತಿರೋದು ಇವನ್ನ.
ಏನಲ್ಲ ರಂಗ ನಿನ್ನ ಪರಿಸ್ಥಿತಿ? ಇನ್ನ ರೊಕ್ಕ ಕೊಡಕ್ಕೆ ಒಪ್ಕೊಂಡಿಲ್ವಲ್ಲ ನೀನು? ಒಪ್ಕೊಂಡಿಲ್ಲ ಅಂದ್ರೆ ಹಿಂಗೆ ಬಿದ್ದಿರ್ಬೇಕಾಯ್ತಲ್ಲ ಈ ಊರಾಗ, ಹೆಂಗ ಅಂತ ಗೊತ್ತಿಲ್ಲಕಲ್ಲ ಈ ಹೆಣ್ಮಗ. ಹ್ಞೂ, ಅಂದಿದ್ದು ಸಾಧಿಸ್ಲೇಬೇಕು, ಸಾಧಿಸಿಲ್ಲ ಅಂದ್ರೆ ಬೇಕಾರೆ ಕೊಂದ ಬಿಡುತ್ತಾ. ಒಪ್ಕೊಂಬಿಡ್ಲ ಒಪ್ಕೊಂಬಿಡ್ಲ ರೊಕ್ಕ ಕೊಡಕ.
ಓ ಅಣ್ಣಯ್ಯ, ನೀವು ಇದ್ದೀರೆ? ಹ್ಞೂ, ನಾನು ಯಾರೋ ಬೇರೆಯವರು ಅನ್ಕೊಂಬಿಟ್ಟು. ಅದಕ್ಕೆ ಕಟ್ಟಕೊಳ್ಳಲ್ಲ ಬಿಟ್ಟವಳಲ್ಲ ಅಂದ್ಬಿಟ್ಟು 3 ದಿನ ತವಿಂದ 4 ದಿನ ಆಯ್ತು ಕಣ. ಇವಯ್ಯ ಹಂಗ ನಿಂತಾನ. ಹಾಂ, ಏನು ಹುಡುಗರು ಏನೋ. ಹಾಂ, ಹೋಗಿ ಯಾಕೆ ಕುದುರ್ಸ್ಬೇಕಿತ್ತು ನನ್ನ ಮಗ್ಳಿಗೆ? ಕಣ್ಗುಡ್ಡೆ ನೋಡು ಪಾಪ, ಹೆಂಗೆ ಓದ್ಬಿಟ್ಟ ನನ್ನ ಮಗ್ಳಿಗೆ.
ಇದೇನಪ್ಪ ಇದು? ಈ ಪಿ ಕೇಳಕ್ಕೆ ಬಂದು ಸಿಗಾಕನ್ನಲ್ಲಪ್ಪ ನಾನು. ಹಾಂ, ನಂಗೆ ಬೇಡವಾಗಿತ್ತಿದು, ಬೇಡವಾಗಿತ್ತು. ಅಯ್ಯೋ ಭಗವಂತ, ಬಂದು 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 ಅದೇನೋ ಅಂತಾರಲ್ಲ, ರೊಕ್ಕ ಕೊಟ್ಟು ಸುಮ್ಮನೆ ತೆಪ್ಪಗಾಗೋದು ಬಿಟ್ಟು ರೊಕ್ಕನೂ ಕಿತ್ಕಂದ್ರು. ಇವಾಗ ಕಟಕ ಕಟಕರ. ನಮ್ಮವ್ವ ಏನು ಅನ್ಕಂದ್ಲೋ, ನನ್ನ ಮಗ ಎಲ್ಲಿ ಹೋದ್ನೋ ಅಂತ ತಿಳ್ಕಂದ್ಲೋ, ಎಲ್ಲಿ ಕುಡಿದಾಳದ್ನೋ ಅಂತ ತಿಳ್ಕಂದ್ಲೋ, ಇಲ್ಲ ಯಾವ ಮನೆಯಾಗ ಹೋದ ಅಂತ ತಿಳ್ಕಂದ್ಲೋ ನಮ್ಮವ್ವ. ಯವ್ವ ತಾಯಿ, ಬಿಟ್ಬಿಡ ಬೇ, ಬಿಟ್ಬಿಡು, ನಿಂಗೆ ರೊಕ್ಕ ತಾನೇ ಕೊಡ್ತೀನಿ, ಬಿಟ್ಬಿಡು. ಇನ್ನೊಂದ್ಕಿತ ನಿಂಗೆ ಮಟ್ಟಿ ತಕ ಇತ್ತಕ್ಕ ತಲೆನೂ ಹಾಕಕ್ಕಿಲ್ಲ. ರೊಕ್ಕ ಕೊಟ್ಟು ನಾನು ಪಾಡು ಹೊಂಟು ಬಿಡ್ತೀನಿ. ಬೇಕಾದ್ರೆ ಮಟ್ಟಿ ತಕ ಬಾ, ನಾನೇ ಕೊಟ್ಟು ಕಳಿಸ್ತೀನಿ. ನಮ್ಗೆ ಅದಕ್ಕೆ 100 ರೂಪಾಯಿ ಕೊಟ್ಟು ಕಳಿಸ್ತೀನಿ.
ನಾನ್ ಬುಡಕಿಲ್ಲ ಕಣಯ್ಯ, ಬುಡಕಿಲ್ಲ ಅಂದ್ರೆ ಬುಡಕಿಲ್ಲ. ಹ್ಞೂ, ನೀನ್ ಹೆಂಗಂದ ಹೆಂಗಂದ ನನ್ನ ಸಿಂಟೆಕ್ಸು ಡಮ್ಮು ಡ್ರಮ್ಮು ಧಾರವಾಡ ಎಮ್ಮೆ ಹಂಗ ಹಿಂಗ ಅಂತಿ. ನೀನ್ ಹೆಂಗ್ ಬಿಟ್ಟು ಕಳ್ಸ? ನಾನು ಯಾವುದೇ ಕಾರಣಕ್ಕೂ ಬಿಟ್ಟು ಕಳ್ಸಕ್ಕಿಲ್ಲ. ನಮ್ಮ ಊರಾಗ ಕಟ್ಟಾಕ್ತೀನಿ ನಿನ್ನ, ಯಾವ ಊರಾದ್ರೆ ನಾನು ಬುಡಕಿಲ್ಲ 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 ಅಷ್ಟೇ.
ಅಯ್ಯೋ ಬುಟ್ ಕಳ್ಸ ಮಾರೈತಿ ಆತಾಗ. ಹಾಂ, ಹುಡುಗ ವೈದ ಅದೇನೋ ಬಡ್ಕಂತ ಕೂತದ, ನೀನು ಒಳ್ಳೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಆಡ್ಕೊಂಡು ಕೂತಿರುವ. ಬುಟ್ ಕಳ್ಸತ್ತಾಗ ನಮ್ಗೆ ಯಾಕೆ ಬೇಕು? ಹಾಂ, ಸುಮ್ಮನೆ ಅದೇನೋ ಹೋಯ್ತರ ಮರಿ ನಮ್ಮ ಎಗ್ಲ ಮೈಯ ಕೇಳ್ಕೊಂಡಂಗೆ ಯಾಕೆ ಕೇಳ್ಕತಿ? ಬುಟ್ ಕಳ್ಸು. ಹಾಂ, ಭಕ್ತರವ್ರು ಯಾಕೆ ಅವ್ರಿಗೆ ಅವ್ರವ್ವ ಅಪ್ಪ ಇಲ್ವೇನ ಅವ್ರಿಗೂ ಬುಟ್ ಕಳ್ಸು.
ಯವ್ವ, ನನ್ಗೆ ಅವಮಾನ ಆಗಿರೋದು ನಿನ್ಗಲ್ಲ, ಸುಮ್ಮನೆ ಕುಂತ್ಕೊಂಬಿಡು. ನಾನು ಬಿಟ್ಟು ಕಳ್ಸಕ್ಕಿಲ್ಲ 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 ಕಣವ. ನೀ ಏಟೆ ಬಿಟ್ಕೊಂಡ್ರೆ ಕಳ್ಸಕ್ಕಿಲ್ಲ ಅಷ್ಟೇ. ಹ್ಞೂ, ಸುಮ್ಮನೆ ನಂಗೆ ಜೊತೆಗೆ ವಾದ ಮಾಡ್ಬೇಡ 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 ಅಷ್ಟೇ.
ಏನಲ್ಲ ಊರ್ಗೌಡ, ಹ್ಞೂ, ನಾನು ನೋಡ್ಸಿದ್ದು ನೋಡಿ ನಗ್ತಿದೆಯಲ್ಲ, ನಿಂಗೆ ನಗು ಗೊತ್ತೈತಲ್ಲ ಅಯ್ಯ. ಹ್ಞೂ, ನನ್ನ ಕಟ್ಟಾಕೊಳಕನ ಯಾವ ಅಮ್ಮ ಕಟ್ಟಾಕೊಳ ಯವ್ವ, ಸಿಂಟೆಕ್ಸು ಕಟ್ಟಾಕೈತಿ ನನ್ನ.
ನೀನ್ ನನ್ನ ಸಿಂಟೆಕ್ಸ್ ಸಿಂಟೆಕ್ಸ್ ಅಂತಾನೆ ಇರು, ನಾನು ಯಾವ್ದೇ ಕಾರಣಕ್ಕೂ ಬಿಚ್ಚಕ್ಕಿಲ್ಲ. ಹ್ಞೂ, ಕಟ್ಟು ಬಿಚ್ಚಿಲ್ಲ ಕುಂದ್ರ ಸಿಕ್ಕಿಲ್ಲ ಅಂದ್ರೆ ಕೇಳ್ಕ ನೀನು. ನೀನಿಲ್ಲ ವನವಾಸ ಬೀಳ್ಬೇಕು ಮಗನ ನೀನು. ಓಹೋ, ಏನ್ ಅನ್ಕೊಬಿಟ್ಟಿ ನನ್ನ ನೀನು?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.